ಸುರೇಬಾನ್ ಮನಿಹಾಳ್ ಗ್ರಾಮದ ಗುರುದೇವ ಆತ್ಮಾನಂದರ ಪುಣ್ಯಾಶ್ರಮದಲ್ಲಿ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವದ ನಿಮಿತ್ತ ಒಂದು ತಿಂಗಳ ಪರ್ಯಂತ ಓಂ ನಮಃ ಸುಖಾಯ ಜಪಯಜ್ಞ ಕಾರ್ಯಕ್ರಮವನ್ನು ಸೋಮವಾರ ಇದೇ ನವೆಂಬರ್ ಮೂರರಂದು ಜಗದ್ಗುರು ಶ್ರೀ ಸಮರ್ಥ ಶಿವಾನಂದ ಮಹಾಸ್ವಾಮಿಗಳು ಧ್ವಜಾರೋಹಣ ಮಾಡುವ ಮೂಲಕ ಈ ಮಹಾ ಮಂತ್ರದ ಜಪಯಜ್ಞ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಮೊದಲನೇ ದಿನದ ಜಪಯಜ್ಞ ಕಾರ್ಯಕ್ರಮದಲ್ಲಿ ಬಾಗಲಕೋಟೆ ಜಿಲ್ಲೆಯ ರೆಡ್ಡೇರ್ ತಿಮ್ಮಾಪುರ್ ಗ್ರಾಮದ ಆಧ್ಯಾತ್ಮ ಬಂಧುಗಳು ಪಾಲ್ಗೊಂಡಿದ್ದರು. ಪ್ರತಿಯೊಬ್ಬ ಮನುಷ್ಯ ಬಯಸುವುದು ಸುಖ. ಅದಕ್ಕೆ ಯಾವುದೇ ನಾಮ ರೂಪ ಆಕಾರವಿಲ್ಲದಂತಹ ಮಹಾಮಂತ್ರವಾಗಿರುವ ಓಂ ನಮಃ ಸುಖಾಯ ಮಂತ್ರವನ್ನು ಜಗತ್ತಿಗೆ ಮೊಟ್ಟ ಮೊದಲು ತಿಳಿಸಿಕೊಟ್ಟ ಮಹಾನ್ ತತ್ವಜ್ಞಾನಿ ಶ್ರೀ ಗುರುದೇವ ಆತ್ಮಾನಂದರು. ಇವರ ನಲವತ್ಮೂರನೇ ಪುಣ್ಯತಿಥಿಯು ಡಿಸೆಂಬರ್ ಮೂರರಂದು ಸುರೇಬಾನ್ ಮನಿಹಾಳದ ಪುಣ್ಯಾಶ್ರಮದಲ್ಲಿ ನೆರವೇರುವುದು. ಈ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಲಕ್ಷ ಜನ ಪಾಲ್ಗೊಳ್ಳಲಿದ್ದಾರೆ. ಈ ಮಹಾಮಂತ್ರದ ಜಪಯಜ್ಞ ಕಾರ್ಯಕ್ರಮದಲ್ಲಿ ಹಾರೋ ಬೆಳವಡಿ, ಶಿರೂರ್, ಪುಡಕಲಕಟ್ಟಿ, ತಲೆಮೊರಬ್, ಧಾರವಾಡ, ನಾಗನೂರು, ಸೋಟಕ್ನಾಳ್, ದೊಡ್ಡವಾಡ್, ಗೋವನ್ಕೊಪ್, ಮಲ್ಲಿಗ್ವಾಡ್, ಹಂಗರಕಿ ಮತ್ತು ಮನಿಹಾಳ್ ಗ್ರಾಮದ ಆಧ್ಯಾತ್ಮ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ.